ಚಂದ ಕಾಣತ್ತಿಲ್ಲ. ದೌಡ್ ಹೋಗಿ ದೌಡ್ ಬರಬೇಕು. ನೋಡು, ನಮ್ಮ ಮನ್ಯಾಗ ನಾವು ಕಳಿಸ್ತಾನೆ ಇಲ್ಲ ಯಾರಿಗೆ ಗೊತ್ತಾ. ಈಗ ಚಂದ ಕಾಣತ್ತೇನಲ್ಲ?
ಚಂದ ಕಾಣಕತ್ತಿ, ಆದ್ರೆ ಇಟ್ಟ್ಯಾಕ ರೆಡಿ ಆಗಕತ್ತಿ? ಟ್ಯೂಷನ್ ಹೇಳ್ಬೇಕಲ್ಲ ಹೊರಗ.
ಏನ್ ಟ್ಯೂಷನ್ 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 ಅಂತ ಸಾಯ್ತೀಯಪ್ಪ ನೀ?
ಹಾ,
ನಿಮ್ಮವ್ವನು ದಿನ ಅದನ್ನ ಮಾಡ್ತಾಳ ನೀನು. ರೀ, ನಾ ಇವತ್ತೊಂದಿನ ಊರಿಗೆ ಬರ್ತೇನೆ.
ಅದೇನು ಹೇಳೋದಿಲ್ಲ. ಅವು ಬಂದ ಮತ್ ನನ್ನ ಹತ್ತಾಳ ಮೆತ್ತಗ.
ಹಂಗ್ಯಾಕ್ ಮಾಡಿ? ನಿಮ್ಮವ್ವ 5 ಗಂಟೆಗೆ ಬರ್ತಾಳ್ರಿ, ಬೆಳಗ್ಗೆ 5 ಗಂಟೆಗೆ ಹೋಗ್ಯಾಳ.
ಹಾ, ಮತ್ ನಾನು ಎದಕ್ ಬಿಟ್ಟು ಹೋಗ್ಯಾಳ ಇಲ್ಲಿ CC camera ನಾನೇ ಈಗ ಮನ್ಯಾಗ ಕಾಯ್ಕೋತ ಕುಂದ್ರ ಹೇಳಿ ಹೋಗಾಗ.
ಸಿಟ್ಟು ಬರತೈತಿ, ಕಂಟ್ರೋಲ್ ರೀ, ಹಂಗೆ ಮಾಡ್ಬೇಡ್ರಿ. ಈಗ ಹೊಕ್ಕೇನ್ರಿ, ಈಗ 10 ಗಂಟೆ ಆಗಿತ್ರಿ, 4 ಗಂಟೆಗೆ ಅಂದ್ರೆ 4 ಬಸ್ಸಿಗೆ ವಾಪಸ್ ಇಲ್ಲೇ ನಿಮ್ ಮುಂದೆ.
ಹಾ, ಅಂದ್ರ ಚಪ್ಪಲೆ ಬಡಿಸ್ಬೇಕಂತ ಮಾಡಿಬಿಟ್ಟೆ ನನ್ನ.
ಇಬ್ರು ಕೂಡ ಹೋಗೋಣ ಬಾರ.
ಹಾ, ಮತ್ತ ಅಲ್ಲಿ ಟೀಚರ್ ಯಾರು ಹೇಳ್ಬೇಕು? ಆ ಹುಡುಗರೆಲ್ಲ ರೆಡಿಯಾಗಿ ಬಂದು ಕೂತಾರ ಅಲ್ಲಿ.
ಅವಕ್ಕೇನ್ ಕೆಲಸ ಬಗಶ, ಅದೊಂದ್ ಬುಕ್ ಪೆನ್ ಹಿಡ್ಕೊಂಡ್ ಬಂದಿಲ್ಲ ನನ್ನ ಮುಂದ್ ಕುಂತ ಬಿಡ್ತಾವ ಭಜನಿ ಮಾಡ್ಕೊಂತ.
ಹಾ, ಮತ್ತ ಅದನ್ನ ಕಲ್ತಕ ಈ ತರ ಆಗಿದ್ನಿ ಈಗ.
ಅವಕ್ಕೇನ್ ಅ ಬರ್ತೈತೋ ಆ ಬರ್ತೈತೋ, ಸ ಹೇಳಿರ್ ಸಿ ಹೇಳ್ತಾವು, ಸಿ ಹೇಳಿರ್ ರ ಹೇಳ್ತಾವು.
ಹಾ, ಮತ್ ಟೀಚರ್ ಎದಕ್ಕಾಗೀನಿ?
ಅದ ದಿನ ಹೇಳ್ತೀನಿ, ದಿನ ಹೇಳ್ತೀನಿ.
ಹಾ, ಅವೆಲ್ಲ ಕೆಲಸ ಆಗಲ್ಲ, ನಡಿ ಅಲ್ಲಿ ಹುಡುಗರು ಬಂದು ಕೂತಾವ. ಇವೆಲ್ಲ ಹಾಳ್ಪುರ ನನ್ನ ಮುಂದೆ ನಡೆಯಂಗ ನೋಡು.
ಟ್ಯೂಷನ್ ಹೇಳಕ್ ಆಗಲ್ಲ ನನಗ.
ಹಾ,
ಹಾ, ಏನ್ ನಿಮ್ ಮನೆಗೆ ಟ್ಯೂಷನ್ ಹೇಳಕ ಬಂದಿನ?
ಯಾಕೆ ಬಡ್ತ್ ಬೇಕಾಗ್ಯಾವೇನು? ತಿರುಗಿ ಮಾತಾಡಕತ್ತೀರಿ.
ಒಂದ್ ಅಂಜಿಕೆ ಹೇಳ್ತಾನ ನೋಡುವ.
ಅದೇ ಮನ್ಯಾಗ ಅವ್ರು ಇರ್ಲಿಕ್ಕಂದ್ರೆ ನೀನ್ ಭಾಳ ಮೆರವಣಿಗೆ.
ಮೆರವಣಿಗೆ ಗಿರವಣಿಗೆ ಮಾತಾಡ್ಬೇಡ ನೋಡ್ಪ ನೀ.
ಹಾ, ಸಂಜೆಗ್ ಬಂದ ಮತ್ತೆ ಹುಚ್ಚ ಬಿಡಿಸಿ ಬರ್ತೀನಿ ಅವ್ರ ಕರೆ.
ಹಾ ಹೇ
ನಿನ್ನ ನಾಟಕ ಮಾಡಾಕತ್ತಿ ರವಿ ಎಲ್ಲಾರ್ಕ.
ಈಗ ನಾ ಸಿರಿ ಪರಿಗಳಲ್ಲಿ ಹಿಂಗ ಹೋಗ್ತೀನಿ ನೋಡ್ ಟ್ಯೂಷನ್ ಹೇಳಕ. ರೋಡ್ನಾಗಿನ ಮಂದಿ ಹಂಗಂತೂ ಹಿಂಗಂತೂ ಅನ್ಬೇಡ. ಚಂದ ಕಾಣತೀನಿ ಇವತ್ತು, ಚಂದ ರೆಡಿ ಆಗಿನ್ನ.
ಅದ ಟೀಚರ್ ಹೇಳಕ್ ಹೊಂಟಿದೆ ಅಲ್ಲಿ, ನೀ ಅಲ್ಲಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಹೊಡ್ಯಾಕ್ ಹೊಂಟಿಲ್ಲ, ಇಟ್ಟೆಲ್ಲ ರೆಡಿಯಾಗಿ.
ಆ ಹೊರಕ್ ನೈಟಿ ಮೇಲೆ ಕಳದ್ರ ಮತ್ತ ಟ್ಯೂಷನ್ ಹುಡುಗರು ಬಂದಾವಲ್ಲ, 20 ರೂಪಾಯಿ ಕಮ್ಮಿ ಕೊಡ್ತಾರ ನಿಮಗ.
ಹಾ ಹಾ, ಮನ್ಯಾಗ ಇಲ್ಲೇ ನೈಟ್ ಹಾಕೊಂಡ್ ಹೋಗಿ ಕೂತ್ ಕಲಿಸ್ಬೇಕಿತ್ತು.
ಇರ್ಲಿ ತಗೋ, ಇವತ್ತೊಂದಿನ ರೆಡಿ ಆಗಿನ, ಇದ್ರ ಮ್ಯಾಗ ಕಳ್ಸ್. ಆಮೇಲೆ ನೋಡ, ನಿಮ್ಮ ಅವ್ವ ಬಂದಿಂದ ಆಕಿ ಚಂದ ರೆಡಿ ಆಗಿಳು, ಹೀರೋಯಿನಿಗತಿ ಕಾಣತಿಳು, ರೋಡ್ನ್ಯಾಗ ಕೂತಿಳು ಅಂತೆಲ್ಲ ಹೇಳ್ಬೇಡ.
ತಿದ್ದಿದ್ದೆ ಹೇಳ್ಬೇಕಲ್ಲ. ನೀ ಏನ್ ಮಾಡೋದು ಕಮ್ಮಿ ಮಾಡ್ತೇನು, ಆದಷ್ಟು ಹೆಚ್ಚಿಗೆ ಮಾಡ್ತಿದ್ದಿ.
ಏನ್ ಇದನ್ನು ಮಾಡಿದ್ದು ಹೇಳ್ತೀನಿ ನಿಮ್ಮ ಅವನ ಮುಂದೆ. ನೀ ನಿನಗೇನು ಕಾಮನ್ ಸೆನ್ಸ್ ಐತಿಲ್ಲ, ದೊಡ್ಡವಾಗಿ ನಿನಗೂ ಅರಿವು ಐತಿಲ್ಲ, ನಿನಗೂ ಏನ್ ಬಂದಾಳ ಮದುವೆ ಆಗೈತ ಅನ್ನೋ ಖಬರ್ ಗಿಬರ್ ಐತಿಲ್ಲ.
ಹಾ, ಮತ್ ಗೊತ್ತಿದ್ದರೆ ಮದುವೆಗೆ ನಾನು
ಏನ್ ಮಾಡೋದೀಗ?
ಟ್ಯೂಷನ್ ಹೇಳಿ ನಡಿ.
ನೀ ಅಲ್ಲಿ ಮುಂದಕ್ ಬಂದ್ ಕುಂದ್ರಬೇಡ, ಅಲ್ಲಿ ಹುಡುಗರು ಬಂದಾಗ ಅಸಹ್ಯ ಮಾಡ್ತೀನಿ. ಏ ಹಂಗೆ ಹೇಳೆ ಹಿಂಗ ಹೇಳೆ ನಿನಗ ಹೇಳೋದಾಕತ್ತಲ್ಲಿ.
ಹಾ ಹಾ
ಅವ್ರನ್ ಬಿಟ್ಟು ನೀನ ಕಲಿಯತ್ತಿದ್ ದಿನ ಇಂಗ್ಲೀಷ್. ನೋಡಿ ಇಂಗ್ಲೀಷ್ ಹೆಂಗ್ ಮಾತಾಡ್ತಿ, ಮಾತಾಡೋನ್ sir.
ಹಾ, what nonsense, ಹೋಗು ಗೊತ್ತದ.
ಅಯ್ಯ ನನ್ನ what non sense. ಹೋಗಲ್ಲಿ ಗಲಾಸ್ ಐತಿ, ನೀರ್ ಕುಡಿಯೋ.
ಎಟ್ರ ಗಂಜಿಗೆ ದಾಡು.
ಬಾರಪ್ಪ, ಎಲ್ಲ ಹುಡುಗರು ಸಾಲಿಗೆ ಹೋದವು.
ಬಂದೆ ತದಿ, ನಾ ಬಂದೆ.
ಹಾಂ ಬಾ ನೋಡಲ್ಲಿ ಎಲ್ಲ ಹುಡುಗರು ಹೋಗಿ ಯಾವಾಗ ಹೋಗುದು ಅಲ್ಲಿ ಹೋಗಿ ಬಿಟ್ಟು ಬರ್ಬೇಕು.
ಅಲ್ಲದು ಹೋಗ್ಯದ, ಲೇಟ್ ಆಗೈತಿ ಭಾಳ.
ಹಾಂ ಹ್ಞೂ, ಭಾಳ ಲೇಟ್ ಆಗೈತಿ ಬಾ.
ತತಿದಿ ಇದಕ್ಕೆ ಅದಕ್ಕೆ ಹಾಕಿನ.
ಹ್ಞೂ ಹ್ಞೂ ನಡಿ.
ಹೋಗಮ್ಮ.
ತತ್ತದಿ ಮ್ಯಾಗಿದ್ದೀನಿ.
ನಾ ಈಗ ನಿನ್ ತಲೆ ಮೇಲೆ ಇಡ್ತೀನಿ ನೋಡು.
ಚುಚ್ಚಾಕತೈತಿ ನನಗಿಲ್ಲಿ ಎಲ್ಲೆಲ್ಲಿ.
ಎಲ್ಲ
ಎಲ್ಲಿ ಹೊಂಟಿ ಹೆಣ್ಮಕ್ಕ ಇವನ್ ತಗೊಂಡ್?
ಯವ್ವ, ಟ್ಯೂಷನ್ ಸಾಲಿ ಕಲ್ಸ ಕಂಟಿ.
ಮೂರ್ ಕತ್ತಿ ವಯಸ್ಸಾಗೈತಿ, ಸಾಲಿ ಕರ್ಕೊಂಡ್ ಹೊಂಟಿ.
ಮದುವೆ ಆದ 30 ವರ್ಷಕ್ಕೆ ಹುಟ್ಟ್ಯಾನ ಯವ್ವ, ಬಂಗಾರ ಆಗ್ಯದ ನನ್ನ ಮಗ.
ಇವ ಏನ್ ಬಂಗಾರ ತಂದಿಟ್ಟಿ ಕಾಗಿ ಬಂಗಾರ.
ಅಯ್ಯ, ನಿಮ್ಮ ಮಕ್ಕಳು ನಿಮ್ಗ ಬಂಗಾರವ.
ಹಾ ಹೌದವ್ವ, ಏನ್ ಶಾಣೆ ಅದಾನ ನೋಡು.
ಹಾ, ಯಾರ ಮಕ್ಕಳಾರ ಟಾರ್ಚರ್ ಮಾತಾಡೋದು ಯಾಕಡೆ ಮಾಡ್ತಾನ?
ಯಾಕಡೆ ಮಕ ಮಾಡ್ತಾನ ಯಾಕಡೆ ಇಲ್ಲ.
ಅವ ಅವ್ದು ಯಾಕಂದ್ರೆ ಭಯ ಆಗತ್ತ ಅದು ಒಲಿ ಅವರಿಗೆ.
ಹ್ಞೂ, ಹ್ಯಾಂಗ ನೋಡಿ ಹ್ಯಾಂಗ ಮಾತಾಡ್ತಾಳ. 30 ವರ್ಷ ಆಗ್ಯಾವ ಆಕಿಗೆ ಅಂತಾಳ.
ಶಾಣೆ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗ್ಯಾವ ಸಾಲಿಗೆ.
ಕರ್ಕೊಂಡು ಹೋಗ್ತೀನಿ ನೋಡು.
ಹೋಗಂಬಾ ತಾಲಿಗೆ. ಯಾವ ಆಕಿ ಯಾಕಂದ್ರೆ ಬೈತಾಳ ನೋಡ್ ನನಗ.
ಹ್ಞೂ, ಚಂದ ಅದೆಯಲ್ಲ, ಅದಕ್ಕೆ ಹಂಗ ಅಯ್ಯವ್ವ ಹಂಗ ಅದ ನೋಡು, ಅಯ್ಯೋ ಹುಡುಗ ಅಂತ.
ಹಾ, ನಾ ಚಂದ ದಿನ ಚಲ್ಲೋ ನನ್ನ ಮೇಲೆ ನೆದದ್ ಬೇಕಾಕತ್ತಾರಲ್ಲ.
ಹ್ಞೂ, ನೆದ್ರ ಬಿಡಕತ್ತಾಳ, ಹಂಗ ಮಾತಾಡ್ತಾರ ತಾಚಾರ ಮಾಡಿ ನಮ್ಮ.
ಚಂದ ಆಕಿ ಟೀಚರ್ ಬೈತಾಳ ನಂಗೆ ಭಾಳ.
ಯಪ್ಪ, ಅದು ನಾ ನಿನ್ನ ತಾಯಿ ನಾ ಹೌದಲ್ಲ, ನನ್ನಂಗ ಅವರು ತಾಯಿ ಇದ್ದಂಗ.
ಅಂದ್ರ ಹೌದು ನಮ್ಮ ಅವ್ವ ಇದ್ದಂಗನು.
ಹ್ಞೂ ಹ್ಞೂ, ಎಲ್ಲ ಮಕ್ಕಳಿಗೆ ತಾಯಿ ಹೊಸ ಮಂದಿನ ಸಂಬಳಸ್ತಾಳಿಲ್ಲ.
ಓ, ಅಂದ್ರ ಹೌದು ನಮ್ಮ ಅವ್ವ ಇದ್ದಂಗ ಟೀಚರ್ ಇಲ್ಲ.
ಹ್ಞೂ, ನಮ್ಮ ಇದ್ದಂಗ ಬೇಯ್ತಾರ ಅಂತಾರ. ಯಾಕಂದ್ರ ನಮ್ಮ ಬುದ್ಧಿಮತಿ ಶಾಣೆ ಆಗ್ಲಂತ ಆಗ್ಲಂತ ಅಂತಾರ, ಹಂಗ ತಿಳ್ಕೊಬಾರ್ದು.
ಹ್ಮ್, ಆಯ್ತು. ನಾ ಈಚೆ ಈಚೆ ಬರ್ತಾರ, ಅವರೇ ಒಯ್ತಾರ ಇಲ್ಲ ಎಲ್ಲ ಕಡೆ.
ಹ್ಞೂ ಹ್ಞೂ
ಹ್ಞೂ, ಆಯ್ತು ನೋಡ. ಬಾ ನಡಿ ಹೋಗೋಣ. ಛತ್ರಿ ಇಲ್ಲಿ ಕರ್ಗಾಕಿಲ್ಲ.
ಹ್ಞೂ ಹ್ಞೂ.
ಹ್ಮ್ ಹ್ಮ್.
ಎಲ್ಲಾರು ಬಂದಿರಿ? 1 2 3 4 5 6 7 ಎಂಟನೇದವ್ರ ಎಲ್ಲಿ ಹೋಗ್ಯಾರ? ಬಂದಿಲ್ಲ ಅವ? ಚಲೋ ಆತ್ ಬಿಡಿವ, ಒಂದ್ ಹೋತತ್. ನೀವ್ ಯಾವಾಗ ಬಿಡ್ತೀರಿ ಟ್ಯೂಷನ್? ಅದಿರ್ಬಾತು, ಬುಕ್ ತೆಗೀರಿ ಎಲ್ಲಾರು. ನೀನ್ ಹೇಳಿದ್ ನೆನಪೈತಿಯ? ಅದನ್ನ ಹೊಳ್ಳಿ ಬರ್ರೀರಿ ಈಗ. ಅಂದ ನನಗ್ ರಗಡಾಗೈತಿ ಇವೊಂದ್. ಹಲೋ ಮಮ್ಮಿ, ನಾನೇ ಮತ್ತೆ ಯಾರು ಒದರ್ತಾರ? ಸೂಟಿ ಬಂದತವ, 2 ತಿಂಗಳು ಸೂಟಿ ಬಂದೈತಿ. ನಿಮ್ ತಮ್ಮ ಊರಿಂದ ಬಂದಾನಂತ ನೀ ಫೋನ್ ಹಚ್ಚಿದ್ದೆಲ್ಲ, ಹ್ಞೂ ಅಂತಂದು ಬೆಳಗ್ಗೆ ರೆಡಿ ಆಗಿನವ ಬರಾಕಂತ ಹೇಳಿ. ಅಷ್ಟೊತ್ತಿಗೆ ಇವ್ರು 50 ರೂಪಾಯಿ ಅವ್ವ, ಒಂದೊಂದ್ ಹುಡುಗರಿಗೆ 50 ರೂಪಾಯಿ ತಿಂಗಳಿಗೆ ಟ್ಯೂಷನ್ ಹೇಳಂತ ಕುಂಚಾರ ಬಾಗಲ್ನಾಗ ತಂದ ಕಟ್ಟಿ ಮ್ಯಾಲ. ಯವ್ವ ಯವ್ವ, ನನ್ನ ಕತಿ ಏನ್ ಕೇಳ್ತೀನಿ ನಾ? ಹೇಳೋರು ಓದಿರ್ದಂಗ ಆಗತೈತಿ. ಇಲ್ಲಿ ತಡಿ, ಸಮಾಧಾನ ಹೇಳ್ತೀನಿ. ಇವತ್ತ ಊರಿಗೆ ಬರಾಕ್ ರೆಡಿ ಆಗಿದ್ದೆ. ನನ್ ಗಂಡ ಅದಾನಲ್ಲ, ನಿತ್ ಲಬ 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 ಹೊಯ್ಕೊಳಕತ್ತ. ಚಂದ ರೆಡಿ ಆಗಿದ್ದೆ. ನಿಮ್ಮ ಮೊನ್ನೆ ಆನ್ಲೈನ್ನಾಗ ಆರ್ಡರ್ ಮಾಡಿ ಸೀರೆ ಕೊಟ್ಟು ಕಳ್ಸಿದ್ದೆ ಅಲ್ಲಿ ತಮ್ಮನ ಕೈಯಾಗ, ಅದೇ ಉಟ್ಕೊಂಡ್ ರೆಡಿ ಆಗಿದ್ದೆ ಚಂದ ಬರಾಕಂತ. ಏನ್ ಮಾಡ್ತೀಯವ್ವ? ಎಷ್ಟು? 8 ಇದ್ದು ಅದ್ರಾಗ ಒಂದ್ ಇವತ್ ಗಾಯಪ್ ಆಗೈತಿ, 7 ಅದಾವು. ಇವ್ ಅಟ್ಟು ಬಿಟ್ಟು ಅಂದ್ರೆ ಸಾಕ್ ಬರ್ತೀನಂತ. ತಿಂಗಳಿಗೆ 300-600 ರೂಪಾಯಿದಾಗ ಏನ್ ಮಾಡ್ತಾರ ಇವ್ರು? ಅವ್ ನನ್ ಗಂಡ ಹೆಚ್ಚಿನ ಅದಾನ, ಅವನ ಬಾಲಾನ ಹಿಡ್ಕೊಂಡ್ ಅಡ್ಡಾಡ್ತಾನ. ಸರಿ ಸರಿ ಬರಾಕತ್ತಾನ, ಇಡ್ತೀನಿ ಗಪ್ಪು.
ಯಾಕ್ರಿ ಟೀಚರ್ ಹಾಕತ್ರಿಲ್ರಿ?
ಜೀವ ಬ್ಯಾಸರಾಗಿ
ಉರ್ಲ ಹಾಕ್ಯಾರ.
ಏನಾನೇ ನಾ ಬರ್ರಿ ತನಗ ಮತ್ತೇನ್ ನನ್ ಗಂಡನ್ ಕಾಟ ಅಂದ್ರ ಈ ಕುರ್ದು ಈ ಜೋಕರ್ ಗತೆ ಕಾಣಾಕತ್ತೀನಿ ಏನ್ ಮನ್ನ ಇವತ್ತು ಇವಕ್ಕ. ಯಾಕ್ ನಗತಿ?
ಇಲ್ರಿ, ದನು ಬರಕಾಗಲ್ರಿ, ರನು ಬರಕ.
ನಿಂಗ್ ನೆಟ್ಗದ್ದ ಅನ್ನಕ್ಕೂ ಬರೋದಿಲ್ಲ, ಇನ್ ಬರೀದ್ ಯಾವಾಗ ನೀ ಬರೀ. ಇದೇನೇವ ಇಂತ ಕಾನೂನ್ ಕರ್ಕೊಂಡ್ ಬರತ್ತಾಳ ಈಕಿ ಮುದುಕಿ.
ದುತ್ಲ ಬಂದ, ದುತ್ಲ ಬಂದ.
ಅವ ಅವ್ರೆಲ್ಲ ದುತ್ಲೆ ಎಲ್ಲ ಆತ ಹೊಡಿತೀನಿ ಅವ್ರಿಗೆ.
ಏಯ್, ಯಾಕ ಜುಟ್ಲಾಡ್ತೀರ?
ಏ
ಅವನು ನಿಮ್ಮಂಗ ಮನುಷ್ಯ ಅದಾನ.
ಚತಿ ಇದೀವಿ ಕದಗ ಹಾಕಿನ ಬಿದ್ದು ನಾ ಇದಿತ್ತೀನಿ.
ಹಾ
ಕುಂದ್ರಪ್ಪ ಇಲ್ಲಿ,
ಎಲ್ಲಿ?
ಇಲ್ಯಾಕ್ರಿ ಅಯ್ಯಾರ ಅವನ್ರಿ ಇಲ್ಯಾಕ್ ಕುನ್ಸಾತೀರಿ
ಇಲ್ಲಿ ಕುಂದ್ರ. ಮತ್ತೆ ಯಾವ ಇದು ನಾವನು ಹಚ್ಕೋರಿ ಇದು ಸಾಲಿಗೆ.
ಇವನ್ನ?
ಹ್ಮ್.
ಏನ್ 3 ತಿಂಗಳು ಕುಸ್ತನ್ ಮಾಡಿ ಏನ ಯಾವ
ಅಯ್ಯ ಅಯ್ಯ, ನಿಮ್ಮ ಅತ್ತಿಗೆ ಹೇಳಿ ಬಂದೀನಿ, ಏನ ಆಗಳ ಹೋಗಿ 100 ರೂಪಾಯಿ ಕೊಡ್ತಾರ್ರಿ ತಿಂಗಳ.
100 ರೂಪಾಯಿ ತಗೊಂಡ್ ಅದಕ್ಕೆ ಊರಿಗೆ ಹೋಗಾಳಕ್ಕಿ. ನಮ್ಮ ಅತ್ತೆ ಕಲಿಸ್ತಾನ್ರಿ, ನಾ ಕಲಿಸ್ತೇನೆ, ನನ್ ಕೇಳ ಹಚ್ಬೇಕಿಲ್ಲ ನೀವ.
ಅಯ್ಯ, ಮತ್ತೆ ಅಲ್ಲಿ ಮನ್ಯಾಗ ಹೋಗಿ ಹೋಗ ಎಲ್ಲ ಹುಡುಗರು ಅದಾವ, ಹಚ್ಚಿ ಬಾ ನಿನ್ ಮಗನ ಅಂದ್ರು, ಕರ್ಕೊಂಡ್ ಬಂದೀನಿ.
ಅವ್ನ್ ಮಕ ನೋಡ್ರಿ, ನಂಗ್ ಟ್ಯೂಷನ್ ಹೇಳುದಲ್ಲ, ನಾ ಒಳಗೆ ಓಡೋಕಿನಿ ಈಗ.
ಯಾಕ ಏನ ಆಗ್ಯದ್ರ ಮನುಷ್ಯ ಅಲ್ರ?
ಈ ಸಾಲಿಗೆ ಹಚ್ಕೋದ್ರಿ ಇವನ?
ಮತ್ತೆ ಹಚ್ಕೋರಿ.
ಇಲ್ಲ ಕುಂದಿರ್ತೀನಿ ನಾ.
ಏನ್ ಮ್ಯಾಲೆ ಕುಂದ್ರ, ಎಲ್ಲಿ ನನ್ ಮ್ಯಾಲೆ ಕುಂದಿರ್ತೇನ್ ನೋಡು.
ಕುಂದ್ರ.
ಹಾಂ, ಕುಂದಿದ್ರಿ.
ಇಲ್ಲ ನೋಡ್ರಿ
ಹಾ ನೀನ ಕಬ್ರಗೇಡಿ ಕಬ್ರಗಿಬ್ರ ಅರಿ ಏನ?
ಅವ ಬೈಲಾಗತ್ತಾವ ಈಕಿ.
ಟೀಚರ್ ಅನ್ನ ಟೀಚರ್ ಅದೀನಿ ನಾನು.
ಟೀಚರ್ ಅವ್ರು ಹಂಗ ಅನ್ಬಾರ್ದಪ್ಪ.
ಟೀಚರ್. ಹಾಂ ಹಾಂ, ಅವ.
ಅವರು ನಮ್ಮವ್ ಇದ್ದಂಗ, ನಾ ಇದ್ದಂಗ ನಿನಗ.
ಹಾಂ, ನಮ್ಮವ್ವ.
ಹ್ಮ್ ಅವ್ರು ಇದ್ ಮಾಡ್ತಾರ, ಹಂಗ ಇದ್ ಮಾಡ್ಬೇಡ.
ಆಯ್ತು ಆಯ್ತು. ಹಾಂ,
ಇವತ್ ಒಂದ್ ದಿನ ಕಳಿಸ್ರಿ ಅಯ್ಯಾರ, ನಾಳಿಂದ ಕಳಿಸ್ಬೇಡ್ರಿ.
ನೀನು ನಡೆಯುವ ಮನೆಗೆ, ನಾ ಬರ್ತೀನಿ. ಹಾಂ,
ಕರ್ಕೊಂಡ್ ಹೋಗಾಕ್ ಬರ್ರಿ, ಎಲ್ಲಾರ ಕಳ್ಕೊಂಡ್ ನಾನು ಬಾಯ ಬಳ್ಳ ಇಟ್ಕೊಂಡ.
ಕರ್ಕೊಂಡ್ ಹೋಗ್ ಬರ್ತೇನೆ ನೋಡ್ರಿ.
ಇದನ್ನೆದಕ್ ತಂದಿ? ಅಪ್ಪ ತೆಗಿ.
ಕದಗ ಹಾಕಿಂದ್ರ ನಾ.
ಏನ ಇಂತ ಇದ್ರ ಕರ್ಗಾಕಿಯ ನೆಳ್ಳೈತಿ ಇಡು ಇಲ್ಲಿ ತೆಗದ.
ಹ್ಞೂ ರೀ,
ಆ ಚೀಲ್ದಾಗ ಏನ್ ತಂದಿ?
ಬುಕ್ಕ ಅದಾವ್ರಿ.
ಚೀಲ ಘನ ದೊಡ್ಡದೈತಿ ಬಿಡು. ಆತು, ನಿನ್ ಹೆಸರು ಏನ್ ಹೇಳೇ ಹೋಗ್ಲಿಲ್ಲ ನಿಮ್ಮ ಅವ್ವ?
ಒಂಡಾರೆ ಗುಂಡಪ್ಪ ರೀ.
ಗುಂಡಪ್ಪ.
ಗುಂಡಪ್ಪ ಗುಂಡಪ್ಪ ರೀ.
ಗುಂಡಪ್ಪ ಚಂದದಿ, ಗುಂದ್ ಗುಂದಕ ಮಸ್ತದಿ ತಗೋ. ನಿಂಗೊಂದ್ ಕ್ವಶನ್ ಕೇಳನ್ನ? ಕೇಳಿ.
ನಂಗೆ ಯಾಕೆ ಕೇಳ್ತೀರಿ ನೀವು?
ನಾ ಟೀಚರ್ ಅದನ್ ಕೇಳ್ತೀನಿ ನಿನ್ನ.
ಹ್ಞೂ, ಕೇಳ್ರಿ, ಏನ್ರಿ ಕೇಳ್ತೀರಿ?
ನಂಗೆ ಯಾಕೆ ಕೇಳ್ತೀರಿ ನೀವು? 100 ರೂಪಾಯಿ ಕೊಟ್ಟಿದ್ದಕ್ಕೆ ಏನು ಮಾತಾಡ್ತೀವೋ ಯಪ್ಪ ನೀನ. ಕೇಳ್ಯಾ?
ಹ್ಞೂ, ಕೇಳ್ರಿ.
ಶಾನ್ಯಾದಿ ಇಲ್ಲಿ ಅಂದ್ರ ನೀನ್ ಯಾಕೆ ಕೇಳ್ತೀನಿ ಗೊತ್ತೈತನ್ನ? ನೀ ಶಾನ್ಯಾದಿ ಇಲ್ಲಿ ನೋಡ್ಬೇಕಲ್ಲ ನಾ.
ಹಾಂ ರೀ. ಏ, ನಾ ತಾನೇ ಅದೀನಿ ರೀ, ಇವ್ರು ಎಲ್ಲ ಕತ್ತ ತಾನೇ ಅದೀನಿ ರೀ.
ಹಾ, ಇಟ್ಟು ಎಲ್ಲಾರು ಅದಾರಲ್ಲ, ಇವರೆಲ್ಲ ದಡ್ರ ಅದಾರ, ಏನೂ ಬರಲ್ಲ ಇವ್ರಿಗೆ.
ಹುಚ್ಚ ಅದಾವ ಇವು, ಸುಮ್ ಸುಮ್ಕೆ ಮಾಡ್ಕೋತಾವ ಇಲ್ಲಿ. ಹ್ಞೂ ಹ್ಞೂ ಹ್ಞೂ
ಸುಮ್ ಸುಮ್ನೆ ಕೂತಾರ, ಕೆಲ್ಸ ಇಲ್ಲಲ್ಲ, ನನಗೆ ಕೆಲ್ಸ ಇಲ್ಲ, ಅದಕ್ಕೆ ಅವ್ರು ಕೂತಾರ ಇಲ್ಲಿ. ಹಾ, ಕೇಳ್ಯಾ ಕ್ವಶನ್ ಹೇಳ್ತಿ ಗುಂಡಪ್ಪ?
ಹಾಂ, ಕೇಳ್ರಿ. ಹಾಂ ರೀ.
ಕೇಳ್ಯಾ?
ಹಾಂ, ಹೇಳ್ರಿ.
ದ ಬರದ ಕುಂಡಿ ಶಿಳಿರ್ ಏನಾಗ್ತೈತಿ?
ಹಾಂ, ರಗತ್ ಬರ್ತೈತ್ರಿ.
ಹೋಗೋ ನಾನ್ ತೋರಿ ಮೆಟ್ಟ ತಂದು ಹೊಡ್ಕೋರ್ ಲಬ ಲಬ ನಮಗೂ.
ಅದು ಹೇಳಿಲ್ಲ, ದ ಬರದ ಕುಂಡಿ ಸಿಳಿರ್ ಏನಾಕತ್ತಂತ ಕೇಳಿದೆ.
ಏ ಟೀಚರಿ, ಕುಂಡಿ ತಿಳಿದ್ರೆ ರಗತ್ ಬರ್ತೈತ್ರಿ.
ಇವ್ ಬಿಟ್ರೆ ನಾನು ಹೊಡಿಯೋಂಗ ಕಾಣಿಸ್. ದ ಬರದ ಕುಂಡಿ ಸಿಳಿರ ಧನ ಆಕತಿ.
ಹೇ, ನಮ್ಮವ್ವ ಹೇಳ ರಗತ್ ಬರ್ತೈತೆ ಕುಂಡಿ ಸಿಡಿದ್ರ ಅಂತಂದ.
ಆಯ್ತಪ್ಪ, ನಿನ್ನ ಕ್ವಶನ ಕೇಳುಲ್ಲ.
ಸುಳ್ಳು ಅದಕ್ಕೆ ಹೇಳ್ತೀರಿ?
ನಾ ಎಲ್ಲಿ ಹೇಳಾತೀನೋ ಇಲ್ಲಿ ಚಂದಗೆ ಮಾತಾಡಕರ ಕಲಿ, ಮಾತೇ ಬರಲಿ. ಏನಾಗತ್ತೋ?
ಹೊಟ್ಟೆ ಕೈದಾಗತೈತ್ರಿ.
ನಿಮ್ ಮನೆಗೆ ಹೋಗು, ನಿಮ್ಮ ಅವ್ವನ್ ಕರೆಸ.
ಏ ಅಲ್ರಿ, ನಮ್ಮವ್ವ ಹೇಳ್ಯಾಳ ಟೀಚರ್ ಹೇಳ್ತದ ಮುಕ್ಳಿ ತೊಯ್ತಾರ ಅಂತ ಹೇಳ.
ಮತ್ತ ಹಾ ಹೋಗೋ ನೀನ ಕಸಬರಿಗೆ.
ಟೀಚರ್ ಎತ್ಕೊಂಡಿನ ಮುಕ್ಳಿ ತೊಳಿಲ್ಲ ಟೀಚರ್ ನೋಡ್ರಿ.
ಯವ್ವ ನಾವಲ್ಲೋ ಯಪ್ಪ,
ಟೀಚರ್ ಏನ್ರಿ ನಿಮ್ ನಾವು ಮಾವು ಹೇಳ್ಯಾಳ.
ಹೊಲಸು ನಾರಾಗತ್ತೆ. ಏನ್ ತಿನ್ ಬಂದಿ?
ಏ ಚೇಂಜ್ ಹೊಡ್ಕೊಂಡಿಲ್ರಿ ನೋಡಿಲ್ರಿ, ಎಲ್ಲಿ ಚಂದ ಘಮ ಘಮ ನಾರ್ತೈತಿ.
ನನಗ ಉಸಿರು ಸಿಕ್ ಹೊರ ಬರ. ನೀ ಹೋಗು, ನಿಮ್ ಮನಿ ಹಿಂಗೆ ಐತಲ್ಲ ರೋಡ್. ಏ ಇವ್ರ ಮನಿ ಯಾರ ನಡೀರಿ ಯಾಕ?
ನನ್ ಮುಕ್ಳಿ ತೊಳಿನ ಎತ್ಕೊಂಡಿನಿ, ನನ್ ಮುಕ್ಳಿ ತೊಳಿ ನಮ್ಮ ಅವ್ 100 ರೂಪಾಯಿ ಗೊತ್ತಾಳಿಲ್ಲ ನಿನಗೆ.
ಹಾ 100 ರೂಪಾಯಿ ಮುಕ್ಳಿನ ತೊಳಿದ ನಿಂದ.
ಮನ್ ನಮ್ಮ ಅವ್ವ ಹೇಳ್ಯಾಳ
ರೀ ರೀ
ಅಟ್ಟೆ ಹೋಯ್ಕೊಳಕತ್ತಿ.
ನಿಮ್ಮವ್ 100 ರೂಪಾಯಿ ಇಸ್ಕೊಂಡಾಗ ಅಂತೀವ್ರ, ಅವನ್ ಕಡೆ ಮುಕ್ಳಿ ತೊಳಿ ಒಂದ್ ಎತ್ಕೊಂಡ ನೋಡು, ಹೊಲಸ್ ನಾರಾಗತ್ತೈತಿಯಪ್ಪ.
ಚಳಿ
ಯವ್ವ
ಇವ ಎಲ್ಲಿ ಅವಲೇ?
ಇವ ಅಲ್ಲಿ ಆಚಿ ಕಡೆ ಹಿಂದ ಕಸ್ತೂರಮ್ಮ ಇಲ್ಲ, ಅಕ್ಕಿ ಮಗ ನೋಡವ.
ಏನ್ ಸಣ್ಣ ವಯಸ್ಸಿಗೆ ಮೂರ್ ಕತ್ತಿ ವಯಸ್ಸಿಗೆ ಅದ ಇದಕ್ಕ.
25 ತಿಂಗಳದ ಅದಾನಂತ ನೋಡ, ಬರೀ 2.5 ವರ್ಷ ಅಂತ ಅವನಿಗೆ.
ಏಯ್ ಎದ್ ನಡಿಯಲೇ.
ನಮ್ಮ ಅವ್ವ 100 ರೂಪಾಯಿ ಕೊಟ್ಟಾಳ ನೀನು.
ವಾಂತಿ ಬರತೈತು.
ನೀನ್ 100 ರೂಪಾಯಿ ಕೊಟ್ಟಾಳ.
ತಾಲಿ ಕಲಿಯಾಕ
ಎದ್ದು ನಡೀತಾ ತೋರ ಬಿಡಿಗೆ.
ನನಗೆ ಓದಿದ್ದೆ. ನಮ್ಮ ಅವ್ವ ಕರ್ಕೊಂಬರ್ತೀನಿ, ನಮ್ಮ ಅವ್ವ ಕರ್ಕೊಂಬರ್ತೀನಿ.
ನಡಿ ನಡಿ ತಗೋ.
ಆ ಚೀಲ ಹಾಕೊಡು ಒಂದ್ ಚೀಲ ಅದೇ.
ಅಲ್ಲೇ ಬಿಡು, ನಮ್ಮ ಅವ್ವ ಕರ್ಕೊಂಬರ್ತೀನಿ.
ಏಯ್ ತಗೋ.
ಅವ ಬಾವಾಕಿ ಟೀಚರ್ ಒಲಿಲಾಗತ್ತಾಳ ನನಗ.
ಯಾಕ?
ಯಾರಿಗ ಗೊತ್ತ, ನಾ ಎತ್ಕೊಂಡು ಮುಗಿದ್ ತೊಲಿಬೇಕಿಲ್ಲ ಆಕಿ.
ಹ್ಞೂ, ತೊಳಿಬೇಕು.
100 ರೂಪಾಯಿ ಕೊಟ್ಟಿ ಇಲ್ಲ ಅವ್ರಿಗೆ?
100 ರೂಪಾಯಿ ಕೊಟ್ಟಿ.
ಈಗ ನೋಡಿ ಇಲ್ಲಿ,
ಇವ ಕರ್ಕೊಂಡ ಬಂದಲ್ಲ ಯವ್ವ ಇವ.
ಈಗ ಇವ ಅದ ನೋಡಿ ನನಗೆ ಒಯ್ದಿತ್ತಾನ ಇವ.
ಯಾಕ?
ಅಲ್ಲಿ ದೊಡ ಕತ್ತೆಗನ ನೋಡಲ್ಲ, ನಮ್ಮ ಹಾಳೆ ಎತ್ಕೊಂಡಾನ.
ಏನ್ ಮಾಡ್ಬೇಕಪ್ಪ, ಸಣ್ಣ ಅದಾನ, ಮತ್ತ ಹೊಟ್ಟಿ ಪಾಟಿ ಕಡ್ದಿರ್ಬೇಕು.
ಹಾ
ಅಲ್ಲೇ ಕುಂತಲ್ಲಿ ಹೇಳ್ತಾನ.
ಏನಿನ ಮುದುಕಿ ಸಣ್ಣ ಅದ್ರ ಮೂರ್ ಕತ್ತಿ ವಯಸ್ಸಾಗ್ಯದ ಅವಾಗ.
ಹ್ಞೂ, 3 ಕತ್ತೆ.
ಅವ ನೋಡಿ ಯಾಕಡೆ ಮಾತಾನ ಇವನು ಒಯ್ದದ್ ಬಿಡ್ತೀನ.
ಹಾ,
ಬಿಡ್ತಿ ನೋಡ ನಡಿ.
ಯಾಕ
100 ರೂಪಾಯಿ ಕೊಟ್ಟಾಳತ್ತ ಮುಕುಳಿ ತೊಳಿರತ್ತ ಒಂದು.
100 ರೂಪಾಯಿ ಪುಂಚಟನ್ ಕುಂಡಿ ತೊಳಿಬೇಕು.
ಹಾ, ನೀ ಸಾಲಿಗೆ ಹಚ್ಚಿಲ್ಲ ಅಲ್ಲಿ ಅಂಗನವಾಡಿ ಸಾಲಿಗೆ.
ತಗೋ ಕೈ ಚೀಲ ತಗೋ, ಛತ್ರಿ ತಗೋ ನಡಿ. ಹಾ
ಹಾ, ಮತ್ತೆ ಎಲ್ಲಿ ಹಚ್ಚಾರ?
ಹಾ, ಟ್ಯೂಷನ್ ಹೇಳಕ್ 100 ರೂಪಾಯಿ
ತಳಗಿಳಿ.
ಮತ್ತೆ ಎದಕ್ ಇಟ್ಟಿರ್ತಾರ?
ಕೊಟ್ಟ ಕಿಸಿನ್ 100 ರೂಪಾಯಿ ಮುಕುಳಿ ತೊಳಿತಾರು.
ಎದಕ್ ಇರ್ತಾರ ಅವ್ರ ಪಗಾರ ತಗೊಂಡು?
ಅಯ್ಯೋ ನನ್ನ ಪಗಾರ,
ಮಕ್ಕಳ ಸಂಬಳ ಸಾಕಾಗಿ ಇಟ್ಟಿರ್ತಾರ.
ಹಾ, ಸಂಬಳ ಸಾಕ.
ಗೌರ್ಮೆಂಟ್ ಪಗಾರ ಇದು.
ಹಾ, ಹತ್ತು ಕರ್ದು ಹೊಡೆದಾಡ್ದು ಹಂಗ್ಯಾಕ ಹಂಗ್ಯಾಕತ್ತ ಎಲ್ಲ ಹೊಸ ಸಂಬಳ ಸಾಕ ಇಟ್ಟಿರ್ತಾರ.
ಸುಮ್ಮ ನಾ ಉಡಾತನಕ್ ಬಿದ್ದು ಅಡ್ಡಾಡ್ತಾ ತಿಳಕಿಸಿ ಸುಮ್ಮ ಏನೋ ಒಂದ್ 100 ರೂಪಾಯಿ ಆಸೆಕಾಗಿ ಟ್ಯೂಷನ್ ಹುಡುಗರ ಸಲ ಮಾಡಿರ್ತಾರ.
ಹಾ, ಮಾಡಿರ್ತಾರ.
ನೀನ ಮುಕುಳಿ ತೊಳ್ಯಾಕ ಮಾಡಿರ್ತಾರ. ನೀ ಇಲ್ಲಿ ಕರ್ಕೊಂಡ್ ನಡಿ ಮಗನ
ಹಾ, ಇಲ್ಲ ಕರ್ಕೊಂಡ್ ಹೋಗ್ತೀನಿ ನಾಳೆ.
ಹೋಗವ ಹೋಗ್, ಮೊದಲ್ ನೋಡಕ ಒಂದ್ ವಾಸ
ನಡಿ, ಮತ್ ಬಿಡ್ತ ನೋಡ
ನಡಿ
ಬರತೈತಿ.
ಗಜ್ಜ
ಬಾ.
ಮುಖದಿ ತೊಳಿ
ಛೀ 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 ಹೋಗತ್ತ.
ಹೊಲಸೋದು ನಡಿ ಆ ಕಡೆ.
ಯಾವ ಈ ತಾಲಿ ಬ್ಯಾದ ಬತ್ತು ಬದ ಸಾಲಿಗೆ ನಂಗ.
ಬರ್ತಾವ ನೋಡಿ.
ಹ್ಞೂ ಹ್ಞೂ, ಬಸ್ಸಿಗೆ ಹೋಗಿ ಬಸ್ಸಿಗೆ ಬರಕತ್ ನಡಿ.
ಏ
ಅದಾಗ ತಂದಾತ್ ಬತ್ತಲ್ವ ಕಿಟಕಿ ಬಾಗಲ ತೆಗೆದು ಹೇತ್ ಬಿಡ್ತೀನಿ ಅದ್ರಾಗ.
ನಡಿ ನಡಿ ಒಳಗೆ ನಡಿ.
ಹ್ಞೂ ಹ್ಞೂ ಹ್ಞೂ, ನಡಿ, ಹಂಗೆ ಮಾಡು.
ಹೋಗುಮ್ ನಡಿ ಮನಿಗೆ.